Hi friends, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸ್ತಾ ನಾನು ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ.
Hi friends, welcome back. ಇವಾಗ ನಾನು ಪಲಾವ್ ತಿಂಡಿ ಮಾಡಿದ್ದೀನಿ, ಹೇಗಾಗಿದೆ ನೋಡೋಣ ಬನ್ನಿ.
ನಾನು ಬೆಳಗ್ಗೆ ತಿಂಡಿ ಬಂದು ಪಲಾವ್ ಮಾಡಿದ್ದೆ. ಪಲಾವ್ದು ರೆಸಿಪಿದು ಕ್ಲಿಪ್ಪಿಂಗ್ ತೊಗೊಂಡಿದ್ದೆಲ್ಲ ಮಿಸ್ ಆಗಿಬಿಟ್ಟಿದೆ, ಹಾಗಾಗಿ ಅದನ್ನು ನಾನು ಅದನ್ನು ಶೇರ್ ಮಾಡೋಕ್ಕಾಗ್ತಾಯಿಲ್ಲ, ಸಾರಿ. ಇವಾಗ ಏನಂತಂದರೆ ಪಲಾವ್ ಮಾಡಿದ್ದೆ ಬೆಳಿಗ್ಗೆ, ಸಾಯಂಕಾಲಕ್ಕೆ ಬೇರೆ ಸಾಂಬಾರಿಗೆ ಮಾಡಬೇಕು ಅಂತ ಜೋಡಿಸಿ ಎಲ್ಲ ತೊಳೆದು ಎತ್ತಿಟ್ಟಿದ್ದೆ, ಬಟ್ ಮಾಡೋದಕ್ಕೆ ಆಗಲಿಲ್ಲ, ಟೈಮ್ ಆಗೋಯಿತು, ಹತ್ತು ಹತ್ತುವರೆ ಆಗೋಯಿತು ಎಲ್ಲ ಕೆಲಸ ಎಲ್ಲ ಮುಗಿಸೋಷ್ಟೊತ್ತಿಗೆ. ಇವಾಗ ನೀರು ನಿಂತೋಗ್ಬಿಡ್ತು ಅಂದರೆ ಕೈ ಕಟ್ಟಾಗ್ದಂಗೆ ಆಗ್ಬಿಡುತ್ತೆ, ಹಂಗಾಗ್ಬಿಟ್ಟು ನಾನು ಕೆಲಸ ಅಲ್ಲಿಗೆ ಸ್ಟಾಪ್ ಮಾಡಿದೆ. ಸ್ನಾನ ಆದಮೇಲೆ ತಿಂಡಿ ತಿಂದಳೆ ಸ್ವಲ್ಪ ಹೊತ್ತು ರೆಸ್ಟ್ ತಗೊಂಡೆ. ಇನ್ನೊಂದು ಈ ಮನೆಗೆ ಅಲ್ಲಿ ಇಲ್ಲಿ ಓಡಾಡೆ ನಮಗೆ ಸಾಕಾಗೋಗುತ್ತೆ, ಅತ್ತ ಇತ್ತ ಇತ್ತ ಅತ್ತ ಬಾತ್ರೂಮ್ಗೂ ಅಡುಗೆ ಮನೆಗೂ ಏನೋ ಒಂದು ತೊಳೆಯೋದಕ್ಕೂ ಅಲ್ಗಿಲ್ಗೂ ಒಂದು ಲೋಟ ಸ್ಪೂನು ತೊಳೆಯೋದಕ್ಕೋಸ್ಕರ ಅತ್ತ ಇತ್ತ ಹೋಗ್ತೀವಲ್ವ, ಅಷ್ಟಕ್ಕೆ ಸಾಕಾಗೋಗಿರುತ್ತೆ. ತ ಸಾಂಬಾರಿಗೂ ನಾನು ಇವು ಇದು ಗೋರಿಕಾಯಿನೆಲ್ಲ ತೊಳ್ಕೊಂಡು ಮತ್ತು ಬೇರೆದೆಲ್ಲ ಪಾತ್ರೆ ಅದು ಇದು ಎಲ್ಲದಕ್ಕೂ ನಾನು ಬಾತ್ರೂಮ್ಗೆ ಓಡಾಡೋದ್ರಿಂದ ಸಾಕಾದಂಗೆ ಆಯಿತು. ಸ್ವಲ್ಪ ಹೊತ್ತು ತಿಂಡಿ ಸ್ನಾ ಸ್ನಾನ ತಿಂಡಿ ಎಲ್ಲ ಆದ ನಂತರ ಸ್ವಲ್ಪ ಹೊತ್ತು ರೆಸ್ಟ್ ತಗೊಂಡೆ. ನಾನಿವತ್ತು ಪಲಾವ್ಗೆ ನಾನು ಮೊಸರು ಬಜ್ಜಿ ಮಾಡಿದ್ದೆ, ಚೆನ್ನಾಗಿತ್ತು ಮೊಸರು ಬಜ್ಜಿ. ಮೊಸರು ಚೆನ್ನಾಗಿರೋದು ಪ್ಯಾಕ್ ಸಿಕ್ಕಿತ್ತು, ಹಂಗಾಗಿ ನಾನು ಮೊಸರು ತಗೊಂಬರ್ತೀನಿ, ಚೆನ್ನಾಗಿರುತ್ತೆ. ಇನ್ನೊಂದು ನನ್ನ ಮಗಳು ಬಾಯಲ್ಲಿ ಗುಳ್ಳೆ ಆಗಿರುತ್ತೆ, ಏನಕ್ಕೆ ಅವಳು ಏನಾದರೂ ಅನ್ನ ಸಾಂಬಾರು ಊಟ ಮಾಡೋಕ್ಕಾಗಲ್ಲ ಅಂದರೆ ಮೊಸರು ಅವಳು ಊಟ ಮಾಡ್ಕೊತಾಳೆ, ಯೂಸ್ ಆಗುತ್ತೆ ಅಂತೇಳಿ ತರ್ತೀನಿ. ಮುಂಚೆಲ್ಲ ತಗೊಂಡು ಬರ್ತಾ ಇರಲಿಲ್ಲ. ಮೊಸರು ಬಜ್ಜಿ ಮತ್ತು ಮೊಸರು ಚೆನ್ನಾಗಿರೋ ಪ್ಯಾಕೆಟ್ ತೊಗೊಂಡು ಬರ್ತಾರೆ ಈ ಹಳ್ಳಿ ಕಡೆಗೆ ಇವಾಗ ಮಾತ್ರ. ಹಂಗಾಗ್ಬಿಟ್ಟು ನಾನು ಮೊಸರು ಕೊ ಅದನ್ನು ಮೊಸರು ತೊಗೊಂಡು ಬರ್ತೀನಿ, ಸಿಟೀಲಿ ಸಿಗುತ್ತಲ್ಲ ಆ ಥರದ್ದೇನೆ. ಇಲ್ಲೊಂದು ಹಸನ್ ಅಂತ ಬರೋದು ಮೊಸರು, ಅದು ಚೆನ್ನಾಗಿರೋದಿಲ್ಲ, ಅಷ್ಟಾಗೇನು ಚೆನ್ನಾಗಿರೋದಿಲ್ಲ. ನನಗೊಂಥರ ಅದೆಲ್ಲ ಕ್ರೀಮಿ ಕ್ರೀಮಿ ಥರ ಕ್ರೀಮಿ ಥರ ಅನಿಸುತ್ತೆ, ಯಾವುದೋ ಕ್ರೀಮ್ ತಿಂತಾಯಿದ್ದೀವಿ ಅನಿಸುತ್ತೆ, ಬಟ್ ಟೇಸ್ಟ್ ಇಲ್ದಿರೋದು ಆ ಥರ ಫೀಲ್ ಆಗುತ್ತೆ. ಹಂಗಾಗಿ ನಾನು ಆ ಮೊಸರೇ ಇಷ್ಟಪಡಲ್ಲ. ಇದು ಸಿಟೀಲಿ ಮಾಮೂಲಿ ನಾವೇನು ಮನೇಲಿ ಮಾಡಿರೋ ಥರನೇ ಫ್ರೆಶ್ಶಾಗಿ ಚೆನ್ನಾಗಿರುತ್ತಲ್ವ, ಅದೇ ಟೇಸ್ಟು ಅದೇ ಥರ ಇರುತ್ತೆ ಶೇಪು ಎಲ್ಲನೂ. ಹಂಗಾಗ್ಬಿಟ್ಟು ಆ ಮೊಸರು ಸಿಗುತ್ತೆ ಇಲ್ಲಿ ಇತ್ತೀಚೆಗೆ ನಾನು ತೊಗೊಂಡು ಬರ್ತಾಯಿದ್ದೀನಿ. ಚೆನ್ನಾಗಿತ್ತು ಪಲಾವ್ಗೆ ನಾನು ಮೊಸರು ಬಜ್ಜಿ ಮಾಡಿದ್ದೆ, ಕಾಂಬಿನೇಷನ್ ಚೆನ್ನಾಗಿತ್ತು. ಆದರೂ ಕೂಡ ಸ್ವಲ್ಪ ಮಿಕ್ಕೇ ಮಿಕ್ತು, ಅಲ್ಲಿಗೂ ಬಟ್ಲಲ್ಲಿ ಮುಚ್ಚಿಟ್ಟಿದ್ದೀನಲ್ವ, ಅದು ಸ್ವಲ್ಪ ಪಲಾವ್ ಮಿಕ್ಕಿರೋದೆ. ಒಂದು ಅರ್ಧಕ್ಕಿಂತ ಸ್ವಲ್ಪ ಜಾಸ್ತಿ ಲೋಟ ಇಟ್ಟಿದ್ದೆ ಅಷ್ಟೇ, ಒಂದು ಪಾವ್ಗಿಂತ ಸ್ವಲ್ಪ ದೊಡ್ಡದಿದ್ದ ಲೋಟ, ಅದರಲ್ಲಿ ನಾನು ಅರ್ಧಕ್ಕಿಂತ ಸ್ವಲ್ಪ ಇಟ್ಟಿದ್ದೆ ನಾನು ಅಕ್ಕಿ ಪಲಾವ್ಗೆ, ಆದರೂ ಕೂಡ ಮಿಕ್ತು. ಇವಾಗ ನಾನು ಗೋರಿಕಾಯ್ದು ಬಸ್ಸಾರು ಮಾಡೋಣ ಅಂತೇಳ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಗೋರಿಕಾಯಿನ ಸ್ವಲ್ಪ ಹುರಿದಿದ್ರೆ ಚೆನ್ನಾಗಿರ್ತಿತ್ತೇನೋ ಗೊತ್ತಿಲ್ಲ, ನನಗೆ ಯಾಕೋ ಒಂಥರ ಹಸಿ ಹಸಿ ಅನ್ನಿಸ್ತು. ಅದು ಕೂಡ ಇವತ್ತು ನಾನು ಪಲ್ಯ ನಾನು ಕೂಡ ತಿನ್ನಲಿಲ್ಲ, ನನ್ನ ಮಗಳು ಕೂಡ ತಿನ್ನಲಿಲ್ಲ, ವೇಸ್ಟ್ ಆಯಿತು. ಬಟ್ ಇರಲಿ ಅಂತ ತೊಗೊಂಡು ಬಂದಿದ್ದೆ. ಬ ಇದು ಏನಾದರೂ ಬಸ್ಸಾರು ಅಥವಾ ಪಲ್ಯನೋ ಚಪಾತಿಗೆ ಮಾಡೋಣ ಚೆನ್ನಾಗಿರುತ್ತೆ ಅಂತ. ಮುಂಚೆಲ್ಲ ನಾನು ಒಂದು ಒಂದು ನಾಲ್ಕೈದು ಸಲ ಮಾಡಿದ್ದೀನಿ ತಂದು, ಮುಂಚೆಲ್ಲ ತಗೊಂಡು ಬರ್ತಾಯಿಲ್ಲ. ಇತ್ತೀಚೆಗೆ ಒಂದು ಒಂದು ಆರು ತಿಂಗಳಿಂದ ಆರು ಏಳು ತಿಂಗಳಿಂದ ಒಂದು ನಾಲ್ಕೈದು ಸಲ ತಂದು ಮಾಡಿದ್ದೀನಿ. ನಾನು ಹುರಿದು ಪಲ್ಯ ಮಾಡಿದ್ದೀನಿ, ಅವಾಗ ಟೇಸ್ಟಿ ಚೆನ್ನಾಗಿರೋದು ಪಲ್ಯ, ಒಂಥರ ಈ ಕಡೆ ಧಾರವಾಡ ಕಡೆ ಭಾಷೆಯಲ್ಲಿ ಹುಬ್ಳಿ ಸೈಡ್ ಮಾಡ್ತಾರಲ್ವ, ಸ್ವಲ್ಪ ಬೆಲ್ಲ ಎಲ್ಲ ಹಾಕಿ ಹುಚ್ಚೆಳ್ಳು ಪುಡಿ ಆ ಥರದ್ದೆಲ್ಲ ಹಾಕ್ಬಿಟ್ಟು ಕಡಲೆ ಬೀಜ ಎಲ್ಲ ಪುಡಿ ಎಲ್ಲ ಹಾಕ್ಬಿಟ್ಟು ಮಾಡ್ತಾರಲ್ವ, ಬೆಲ್ಲನೂ ಸ್ವಲ್ಪ ಹಾಕಿ ಆ ಶೈಲಿಯಲ್ಲಿ ಮಾಡೋದ್ರಿಂದ ಚೆನ್ನಾಗಿ ಬಂದಿತ್ತು. ಬಟ್ ಆದರೆ ಉರಿಬೇಕು, ಅದೇ ನಮಗೆ ಅಷ್ಟು ಒಂಥರ ತಿನ್ನಬಾರ್ದು ಅಂತ ಅನ್ನಿಸ್ಲಿಲ್ಲ. ಬಟ್ ಈ ಸಲ ನಾನು ಇದನ್ನು ಬಸ್ಸಾರು ಮಾಡೋದಕ್ಕೆ ಇಟ್ಟೆ. ಬಸ್ಸಾರು ಮಾಡೋದಕ್ಕೆ ಸ್ವಲ್ಪ ಉರಿಬೇಕಿತ್ತೋ ಏನೋ ನನಗೆ ಗೊತ್ತಾಗಲಿಲ್ಲ, ಮರ್ತೋಗ್ಬಿಡ್ತು. ಜಾಸ್ತಿ ಇದು ಈ ಸಾಂಬಾರು ಮಾಡಿ ಅಭ್ಯಾಸ ಇಲ್ಲ, ಹಂಗಾಗ್ಬಿಟ್ಟು ಸ್ವಲ್ಪ ಅದು ಯಾಕೋ ಒಂಥರ ಹಸಿ ಹಸಿ ಅಂತ ಅನ್ನಿಸ್ತು ನನಗೆ, ಪಿಸ ಪಿಸ ಅನ್ನಿಸ್ತು. ಒಂದು ಸ್ವಲ್ಪ ಬೇಳೆನೂ ಕೂಡ ಜಾಸ್ತಿ ಕದ್ರೋಗೋ ಥರ ಬೇಯಬಾರ್ದಲ್ವ ಬಸ್ಸಾರಿಗೆ ಅಂತೇಳ್ಬಿಟ್ಟು ಬಿಟ್ಟಿದ್ದೆ. ಬೆಂದಿತ್ತು, ಬಟ್ ಅದೇ ಸ್ವಲ್ಪ ಕಾಳು ಕಾಳು ಅದೇ ಥರ ಇದ್ದಿತ್ತು, ಯಾಕೋ ಇಷ್ಟ ಆಗಲಿಲ್ಲ. ಹಂಗಾಗಿ ಈ ರೆಸಿಪಿ ನಾನು ಜಾಸ್ತಿ ಯಾವತ್ತೂ ಮಾಡಿಲ್ಲ, ನಾನು ಯೂಟ್ಯೂಬಲ್ಲೂ ಕೂಡ ನೋಡೋಕ್ಕೆ ಹೋಗಲಿಲ್ಲ. ಹಾಗೆ ನಾ ಮಾಮೂಲಿ ಮಾಡಿದೆ, ಅದು ಸ್ವಲ್ಪ ಇಷ್ಟ ಆಗಲಿಲ್ಲ, ವಾಪಸ್ ಬಿಟ್ಬಿಟ್ವಿ ನಾನು ನನ್ನ ಮಗಳಿಬ್ಬರು ಕೂಡ. ಇರಲಿ ಅಂತೇಳಿ ನಾನು ಇನ್ನೇನು ಮಾಡೋದು, ಒಂದು ಸಲ ಕ ಇದು ಕೆಟ್ಟಾಗಲೇ ಅಲ್ವಾ ಬುದ್ಧಿ ಬರೋದು, ಏನು ಮಾಡೋಕ್ಕಾಗಲ್ಲ. ಸರಿ ಅನ್ನೋದಕ್ಕೆ ಬೆಲೆ ಇನ್ನೆಲ್ಲಿ, ಸಲ ತಪ್ಪಾದಾಗಲೇ ಸರಿ ಅಥವಾ ರೈಟು ಅಥವಾ ಇನ್ನೊಂದು ಸಲ ತಪ್ಪು ಮಾಡಬಾರ್ದು ನಾವು ಅನ್ನೋದು ಗೊತ್ತಾಗೋದೇ ತಪ್ಪು ಆದಾಗ. ಇಲ್ಲಿ ನೋಡ್ತಾ ಇದ್ದೀರಲ್ವ ಈ ನಿಂಬೆಹಣ್ಣು, ನಾನು ನಮ್ಮ ನಿಮಗೆ ಒಂದು ಕೆಲವೊಂದಷ್ಟು ವೀಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ನಮ್ಮ ಸಂಬಂಧಿಕರ ಬಗ್ಗೆ. ನೀವು ನೋಡ್ಬೋದು ಆ ನಿಂಬೆಹಣ್ಣು ಆ ಕಡೆ ಮನೆಯಿಂದ ಅಲ್ಲಿ ಇದೆಯಲ್ವ, ಆ ಕಡೆ ಕಾ ಕಲ್ಲಿನ ಕಾಂಪೌಂಡಿಂದ ಆ ಕಡೆ ಇದೆ ಅವ್ರ ಮನೆ. ಅವರು ಈ ಥರ ನನಗೆ ಕಾಟ ಕೊಡೋದು ಸಂಬಂಧಿಕರು ಅಂತ ಹೇಳ್ತೀನಲ್ವ. ನಿಂಬೆಹಣ್ಣು ಎಸ್ತಿದ್ದಾರೆ ಅಲ್ಲೇ ನಿನ್ನೆ ಸಾಯಂಕಾಲದಿಂದ ನಿಂಬೆಹಣ್ಣು ಬಿದ್ದಿದ್ದಾವೆ. ಏನು ವಿಚಿತ್ರ ಅವತಾರ ಆಡ್ತದೆ, ನಮ್ಮದೇ ನಮಗೆ ಹಾಸ್ಕ ಹೊತ್ಕೊನಂಗೆ ಆಗೋಗಿರುತ್ತೆ. ನಿಂಬೆಹಣ್ಣು ಎಸೆಯೋದು ಇಲ್ಲ ಗಲೀಜು ಮಾಡೋದು, ಒಟ್ಟು ಏನು ಗೊತ್ತಾ ಅವರಿಗೆ, ನಾನು ಬೀದಿ ನಿಂತ್ಕೊಂಡು ಅರಸಾಡಬೇಕು ಕಿರ್ಸಾಡಬೇಕು, ಜನ ಎಲ್ಲ ನನ್ನನ್ನು ಅನ್ಬೇಕು ಆಡಬೇಕು. ಯಾಕಂದರೆ ಇವಾಗ ಅವ್ರನ್ನ ಬೈತಾ ಇದ್ದಾರೆ, ಅವ್ರನ್ನ ಅಂತ ಇದ್ದಾರೆ ಜನ. ನಾನು ಸಾಫ್ಟಾಗಿ ಸೈಲೆಂಟಾಗಿರೋದ್ರಿಂದ ಜನ ಇವಾಗ ಅವ್ರ ಕಡೆ ತಿರುಗಿದ್ದಾರೆ ಹಂಗೆ ಅನ್ನೋದಕ್ಕೆ ಆಡೋದಕ್ಕೆ. ಇವಾಗ ನಾನು ಅನ್ನಿಸ್ಕೊಳ್ಳಿ ಆಡಲಿ ಅನ್ನೋದು ಒಂದಕ್ಕೆ ನಿಂಬೆಹಣ್ಣು ಎಸೆಯೋದು ಅಥವಾ ಆ ದೇವ್ರಿಗೆ ಹೋಗೋದು ಈ ದೇವ್ರಿಗೆ ಹೋಗೋದು, ಆಮೇಲೆ ಇನ್ನು ಏನೇನೋ ವಿಚಿತ್ರ ಅವತಾರ ಆಡ್ತಾರೆ ಅಂದರೆ ಅದು ಹೇಳೋಕೆ ಅಸಾಧ್ಯ. ಇಲ್ಲ ಒಂದು ಮಾಡೋದು ಇಲ್ಲ ಟೂ ಮಾಡೋದು, ಏನಕ್ಕೂ ನಾವು ಉಸಿರು ಬಿಡ್ದಂಗೆ ಎಷ್ಟು ಅಂತ ಇರೋದು ನಮಗೂ ತುಂಬ ಹಿಂಸೆ ಆಗುತ್ತೆ. ನಂಗೆ ಹಂಗಾಗಿ ಅಡುಗೆ ಮನೆಗೆ ಅಡುಗೆ ಮಾಡ್ಬೇಕಾದ್ರೆ ಭಾಳ ಹಿಂಸೆ, ಭಾಳ ನೋವು ಅಂದರೆ ಅದು ಯಾಕೆ ಕೇಳ್ತೀರ, ಮುಂದಿನ ದಿನಗಳಲ್ಲಿ ಶೇರ್ ಮಾಡ್ಕೊತೀನಿ ಅದ್ರ ಬಗ್ಗೆ. ಈಗ ಅದ್ರ ಬಗ್ಗೆ ನಾನು ಏನೂ ಮಾತಾಡೋದಿಲ್ಲ, ಯಾಕಂತಂದರೆ ಸ್ವಲ್ಪ ಆ ವಿಷಯ ನಾನು ಈ ಟೈಮಲ್ಲಿ ಮಾತಾಡಬಾರ್ದು ಅನ್ನೋ ಸಲುವಾಗಿ ಹಂಗಾಗಿ ಅಷ್ಟೇ. ಅದು ನಾನು ನಾನು ನೆಕ್ಸ್ಟ್ ಒಂದು ವಾರ ಬಿಟ್ಟು ನೆಕ್ಸ್ಟ್ ನಾನು ಆ ಮಾತನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ಅದ್ರ ವಿಷಯದ ಬಗ್ಗೆ ಯಾಕೆ ಮಾತಾಡಲಿಲ್ಲ ನಾನು ಅಂತೇಳ್ಬಿಟ್ಟು. ಇವಾಗ ನಾನು ಸಾಂಬಾರಿಗೆಲ್ಲ ಜೋಡಿಸಿ ಇಟ್ಟಿದ್ದೆ ಅಲ್ವಾ, ಎಲ್ಲ ಬೇಳೆನೂ ಮತ್ತು ಗೋರಿಕಾಯಿನೂ ಕೂಡ ಎಲ್ಲ ಬೇಯಕ್ಕೆ ಇಟ್ಟಿದ್ದೆ, ಉಪ್ಪಾಕಿ ಬೆಂದಿದ್ದಾಯಿತು. ಅದನ್ನೆಲ್ಲ ತೆಗೆದ್ಬಿಟ್ಟು ಸಪ್ಪೆ ಹೆಸರೆಲ್ಲ ತೆಗೆದು ನಾನು ಸಪ್ರೇಟಾಗಿ ಆ ಬೇಳೆನೂ ಮತ್ತು ಗೋರಿಕಾಯಿನೂ ಹಿಂಡ್ಕೊಂಡು ಎತ್ತಿಟ್ಟು ಇವಾಗ ಒಗ್ಗರಣೆ ಹಾಕ್ತಾಯಿದ್ದೀನಿ ಸೊಪ್ಪಿಗೆ. ಸ್ವಲ್ಪ ಚೆನ್ನಾಗಿ ಬಾಡಿಸ್ತಾ ಇದ್ದೀನಿ. ಸ್ವಲ್ಪ ಅದೇನಕ್ಕೆ ಕರ್ಗಾಗಿದೆ ಬಾಣಲಿ ಅಂತ ಅಂದರೆ, ನಾನು ಇವಾಗ ಜಸ್ಟು ಒಂದು ಐದು ನಿಮಿಷದ ಇಂಚೆನೇ ಅದರಲ್ಲಿ ನಾನು ಜೀರಿಗೆನೂ ಮತ್ತು ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಹಸ್ರುಗಾಯಿನೂ ಹುರ್ಕೊಂಡಿದ್ದೆ. ಹಂಗಾಗ್ಬಿಟ್ಟು ಅದು ಸ್ವಲ್ಪ ಆ ಥರ ಬ್ಲ್ಯಾಕ್ ಆಗಿದೆ. ಇನ್ನೊಂದು ಇಲ್ಲಿ ಸಿಂಕ್ ಇಲ್ಲ ನಮ್ಮ ಮನೆಯಲ್ಲಿ, ಎಲ್ಲದೂ ಕೂಡ ನಾನು ಒಂದು ಬಕೀಟ್ ಥರ ಇಟ್ಕೊಂಡಿದ್ದೀನಿ, ಅದನ್ನೇ ಅಲ್ಲೇ ಯೂಸ್ ಮಾಡ್ಕೋಬೇಕು. ಒಂದು ಲೋಟ ತೊಳೆದ್ರೂ ಕೂಡ, ಒಂದು ಸ್ಪೂನ್ ತೊಳೆದ್ರು ಕೂಡ, ಒಂದು ಪಾತ್ರೆಗೆ ಸ್ವಲ್ಪ ಏನು ದಬಾಕಿರ್ತೀವಿ, ಏಕ್ದಮ್ ಪಾತ್ರೆ ಹಂಗೆ ನಾವು ಡೈರೆಕ್ಟಾಗಿ ಒಲೆ ಮೇಲೆ ಇಡೋಕ್ಕಾಗಲ್ಲ ಅಲ್ವಾ, ಯಾರೇ ಆದರೂ ಕೂಡ ಸ್ವಲ್ಪ ಹಿಂಗೆ ಅಳ್ಳಾಡ್ಸಿ ಹಿಂಗೆ ಚೆಲ್ಲಬೇಕು. ಸ್ವಲ್ಪ ನೀರು ಹಿಂಗೆ ಅಳ್ಳಾಡ್ಸಿ ಚೆಲ್ತೀನಿ ಅಂದರೂ ಇಷ್ಟು ದೂರ ಹೋಗಿ ಹೊರಗಡೆ ಚೆಲ್ಲಕ್ಕೆ ಪ್ರತಿ ಸಲ ಆಗಲ್ಲ. ಇನ್ನೊಂದು ನಮ್ಮ ಮನೆಗೆ ಶಾದ್ರೆ ಇರೋದ್ರಿಂದ ನಾನು ಯಾವಾಗಲೂ ಬಾಗ್ಲು ಹಾಕೇ ಇರ್ತೀನಿ. ಅದು ಆಗಾಗ್ಲೇ ಪ್ರತಿ ಸಲ ತೆಗೆದು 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 ಹೋಗಿ ಪ್ರತಿಯೊಂದಕ್ಕೂ ಚೆಲ್ಲೋಕ್ಕಾಗಲ್ಲ. ಹಂಗಾಗ್ಬಿಟ್ಟು ಒಂದು ಟಬ್ ಇಟ್ಕೊಂಡಿದ್ದೀನಿ, ಅಲ್ಲಿ ಎಲ್ಲದಕ್ಕೂ ತಿಕ್ಕಿ ತೊಳೆಯೋದು ಅಂಥದ್ದೇನೋ ಚಿಕ್ಕ ಪುಟ್ಟವಿದ್ದರೆ ಮಾಡ್ಕೊತೀನಿ. ಹಂಗಾಗ್ಬಿಟ್ಟು ಇದನ್ನು ನಾನು ಹೊರಗಡೆ ಹೋಗಿ ತಿಕ್ಕೋಕ್ಕಾಗಲಿಲ್ಲ. ಹಂಗಾಗ್ಬಿಟ್ಟು ಸ್ವಲ್ಪ ಜಸ್ಟ್ ಹಿಂದೆಯೇ ನಾನು ಜೀರಿಗೆ ಎಲ್ಲ ಹುರ್ಕೊಂಡಿದ್ದೆ ಅಲ್ವಾ, ಹಂಗಾಗ್ಬಿಟ್ಟು ಅದನ್ನೇ ಸ್ವಲ್ಪ ನೀರಲ್ಲೇನು ಅಳ್ಳಾಡ್ಸೋಂಥ ಅಗತ್ಯ ಇರಲಿಲ್ಲ, ಯಾಕಂದರೆ ಎಣ್ಣೆಯೇ ಹಾಕಿ ಇಟ್ಟಿದ್ದೆ. ಜಸ್ಟ್ ಅದ್ರ ಹಿಂದೆನೇ ನಾನು ಸೊಪ್ಪಿಗೆ ಪಲ್ಯಕ್ಕೆ ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಕಾಳು ಈ ಮಟ್ಟಕ್ಕೆ ಬೆಂದಿತ್ತು, ಇನ್ನೊಂದು ಸ್ವಲ್ಪ ಬೆಂದಿದ್ದರೆ ಚೆನ್ನಾಗಿತ್ತು. ನಾವು ಜಾಸ್ತಿ ನಾನು ಈ ಪಲ್ಯ ಮಾಡಿ ನನಗೆ ಅಭ್ಯಾಸ ಇಲ್ಲ. ನಾನು ಸೊಪ್ಪಿನ ಪಲ್ಯ ಬೇರೆದು ಅಷ್ಟೇ ನಾನು ಮಾಡ ಮಾಡಿರೋದು, ಕಾಳು ಪಲ್ಯ ಆ ಥರದ್ದು ಮಾಡ್ತೀನಿ, ಅಂದರೆ ಬಸ್ಸಾರಿಂದು. ಬಟ್ ಈ ಗೋರಿಕಾಯಿ ಪಲ್ಯ ನಾನು ರೇರ್ ಮಾಡೋದು. ಸ್ವಲ್ಪ ಕಾಲು ಕೆ ಜಿ ಕೊಡಿರಿ ಅಂದರೆ ಮಾರ್ಕೆಟಲ್ಲಿ ಸ್ವಲ್ಪ ಹೆಚ್ಚಾಗಿ ಒಂದು ಹತ್ತು ರೂಪಾಯಿದಷ್ಟು ಹೆಚ್ಚಾಗಿ ಕೊಟ್ಟರು. ಹತ್ತು ರೂಪಾಯಿ ಬಿಲ್ ಜಾಸ್ತಿ ಹೇಳಿದರು. ನಾನು ಹತ್ತು ರೂಪಾಯಿ ಕೊಡೋದಿಲ್ಲ, ಇಷ್ಟೇ ಕೊಡೋದು, ನಾನು ಹೇಳಿದ್ನ ಕಾಲು ಕೆ ಜಿಗೆ ಕೊಡಿ ಅಂದರೆ ನೀವು ಅರ್ಧ ಕೆ ಜಿ ತೂಕ ಹಾಕ್ಬಿಟ್ಟು ಹತ್ತು ರೂಪಾಯಿ ಜಾಸ್ತಿ ಬಿಲ್ ಹೇಳ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ಕೊಡಲಿಲ್ಲ ನಾನು. ಅದ್ರದ್ದು ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಇದೆ ಅಷ್ಟೇ. ಅಂದರೆ ಎವ್ರಿ ಟೈಮ್ ನಾವು ಒಂದೇ ಮಾರ್ಕೆಟಿಗೆ ಹೋಗಿ ತಗೊಂಡು ಬರ್ತೀನಲ್ಲ ಪರಿಚಯದವರು, ಹಂಗಾಗಿ ಸ್ವಲ್ಪ ಜಾಸ್ತಿ ಇತ್ತು. ಇನ್ನೊಂದು ಇನ್ನೊಂದು ಸ್ವಲ್ಪ ಇದೆ, ಅದನ್ನು ನಾನು ಪಲ್ಯ ಮಾಡಿ ಚೆನ್ನಾಗಿ ಮಾಡಬೇಕು, ಪಲ್ಯ ಹುರಿದು. ಇನ್ನೊಂದು ಅದಕ್ಕೆ ಗುರಳ್ಳು ಪುಡಿ ಅಂತ ಬರುತ್ತೆ, ಗುರಳ್ಳು ಅಂತ ಒಂದು ಸೀಡ್ಸ್ ಬರ್ತವೆ, ಅವನ್ನ ತಗೊಂಬ ಅವು ಅದಿದ್ದರೆ ಚೆನ್ನಾಗಿರೋದು. ನಂಗೆ ಅದಿಲ್ಲ, ಅದಕ್ಕೆ ಮಾಡೋಕ್ಕೂ ಇಂಟ್ರೆಸ್ಟ್ ಇಲ್ಲ. ಅದ್ರದ್ದು ಮತ್ತು ಕಡಲೆ ಬೀಜ ಕಡಲೆ ಹಾಕ್ಬಿಟ್ಟು ಹುರಿದು ಪುಡಿ ಮಾಡಿಟ್ಟು ಹಾಕಬೇಕು. ಸ್ವಲ್ಪ ಬೆಲ್ಲ ಹಾಕಿ ಮಾಡಿದರೆ ಪಲ್ಯ ಚೆನ್ನಾಗಾಗುತ್ತೆ. ಹಂಗಾಗಿ ನಂಗೆ ಇಂಟ್ರೆಸ್ಟ್ ಬರ್ತಾಯಿಲ್ಲ. ಅದನ್ನು ಗುರಳ್ಳು ಪುಡಿ ಮಾಡೋದಕ್ಕೆ ಗುರಳ್ಳು ತಗೊಂಡು ಬರಬೇಕು. ನನಗೆ ಸದ್ಯಕ್ಕೆ ಮಟ್ಟಕ್ಕೆ ನಾನು ಇವಾಗ ಹೋಗಲ್ಲ ನಾನು ಶಿರಾಕ್ಕೆ, ಹಂಗಾಗಿ ಇದ್ದಿದ್ರಲ್ಲೇ ನೋಡೋಣ, ನಾಳೆ ನಾಡ್ದ್ರಲ್ಲೇ ಪಲ್ಯ ಮಾಡಬೇಕು. ಸ್ವಲ್ಪ ಎತ್ತಿಟ್ಟಿದ್ದೀನಿ. ಗೋರಿಕಾಯಿ ಇದ್ದಾವೆ, ಇನ್ನೊಂದು ಸಲ ಎರಡು ಸಲ ಆಗೋಷ್ಟು ಕಾಲು ಕೆ ಜಿ ತೊಗೊಂಡು ಬಂದಿದ್ದೆ. ಅದಕ್ಕೊಂದು ಸಲ ಬಸ್ಸಾರು ಮಾಡಿಬಿಡೋಣ, ಇನ್ನೊಂದು ಸ್ವಲ್ಪ ಪಲ್ಯ ಮಾಡಿ ಚಪಾತಿ ಮಾಡೋಣ ಅಂತ ಎತ್ತಿಟ್ಟಿದ್ದೀನಿ. ಹಂಗಾಗಿ ಅವ್ರು ಮಾರ್ಕೆಟಲ್ಲಿ ಸ್ವಲ್ಪ ಹೆಚ್ಚಾಗಿ ಹಾಕಿದ್ರು. ಇನ್ನು ಎಳೆ ಎಳೆ ತುಂಬ ಎಳೆ ಎಳೆದಿತ್ತು, ಇನ್ನೂ ಇನ್ನು ತುಂಬ ಎಳೆದಂದರೆ ತುಂಬ ಎಳೆದಿತ್ತು. ಅಂಥದ್ದನ್ನು ಕೂಡ ಮಿಕ್ಸಿ ಥರ ಹಾಕ್ಬಿಟ್ರು. ಲಾಸ್ಟ್ ಟೈಮ್ ಅವ್ರು ಇನ್ನೇನು ಬೆಳಗ್ಗೆ ಟೈಮಲ್ಲಿ ಹೋಲ್ಸೇಲಿಗೆ ಅಂತ ಬಂದು ಮಾರ್ತಾ ಇರ್ತಾರೆ ಮಾರ್ಕೆಟಲ್ಲಿ, ಅವ್ರು ಇನ್ನೇನು ಹೋಗೋ ಟೈಮ್ ಆಗಿತ್ತು ಮನೆಗೆ, ಹತ್ತು ಒಂಬತ್ತುವರೆ ಹತ್ತು ಗಂಟೆ ಆಗೋಗಿತ್ತು, ಅವ್ರು ಹೋಗ್ಬೇಕಾಗಿತ್ತಲ್ವ, ಹಂಗಾಗಿ ಅವರು ಹಾಕಿಬಿಟ್ರು. ನಾನು ಇನ್ನೇನು ಮಾಡ್ತೀರ, ಎರಡು ಟೈಮ್ ಆಗೋಷ್ಟು ನನಗೆ ಬಂತು ಇದು ಗೋರಿಕಾಯಿ ಸಿಕ್ತು. ಹಂಗಾಗಿ ನಾನು ಈ ಬಸ್ಸಾರು ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನನಗೆ ಈ ಗೋರೆ ಗೋರಿಕಾಯ್ದು ಬಸ್ಸಾರು ಇಷ್ಟವೂ ಆಗಲ್ಲ, ನಾನು ರೇರ್ ಮಾಡೋದು ಇಲ್ಲ, ಬಯಸೋದು ಇಲ್ಲ. ಇತ್ತಲ್ಲ ಅಂಥೇಳಿ ಮಾಡಿದೆ. ಇನ್ನು ಹೇಳಬೇಕು ಅಂದರೆ ದಂಟಿನ ಸೊಪ್ಪಿತ್ತು ನಮ್ಮ ಮನೇಲಿ. ದಂಟಿನ ಸೊಪ್ಪು ಒಂದು ಕಟ್ಟು ತಂದಿದ್ದೆ ಇಪ್ಪತ್ತು ರೂಪಾಯಿ ಕೊಟ್ಟು. ಅದರಲ್ಲಿ ಒಂದು ಸಲ ಮಾಡಿದ್ದೀನಿ, ಇನ್ನೊಂದು ಸಲ ಮಾಡಿದರೆ ಕ್ಲಿಯರ್ ಆಗುತ್ತೆ.
ಅದ್ರದ್ದು ಮಾಡಿದರೆ ಆಗಿತ್ತು. ಬಟ್ ಅದು ಇದ್ರದ್ದು ಒಂದು ಸಲ ಮಾಡೋಣ ಅಂಥೇಳಿ ನೋಡೋಣ ಹೆಂಗಿರುತ್ತೆ ಅಂತ ಮಾಡಿದೆ. ಅಷ್ಟು ಇಷ್ಟನೇ ಆಗಲಿಲ್ಲ. ಬಟ್ ಹುಳಿ ಅದ್ರ ತಿಳಿ ಸಪ್ಪೆ ಹೆಸ್ರು ಬರುತ್ತಲ್ವ, ಅದ್ರದ್ದು ಚೆನ್ನಾಗಾಗಿತ್ತು. ಅದೆಲ್ಲ ಅನ್ನ ಸಾರು ಊಟ ಮಾಡಿದ್ವಿ. ಸ್ವಲ್ಪ ಹುರ್ದೇನಾದರೂ ಮಾಡಿದರೆ ಚೆನ್ನಾಗಿರ್ತಿತ್ತೇನೋ ಬೀನ್ಸ್ ಇದು ಗೋರಿಕಾಯಿ. ನಾನು ಅದು ಮಾಡಲಿಲ್ಲ. ಇನ್ನು ಗೋ ಬೀನ್ಸಿಂದ ಮಾಡಿದರೆ ಚೆನ್ನಾಗಿರುತ್ತೆ. ನೋಡಿ ಈ ಮಟ್ಟಕ್ಕಾಗಿದೆ. ಉದುದ್ರಾಗಿದೆ, ಇನ್ನೊಂದು ಸ್ವಲ್ಪ ಬೇಳೆ ಬೇಯಬೇಕಾಗಿತ್ತೋ ಏನೋ, ನಾನು ಅದ್ರ ಐಡಿಯಾ ಇಲ್ಲಲ್ಲ, ಹಂಗಾಗ್ಬಿಟ್ಟು ಸ್ವಲ್ಪ ಫಾಲ್ಟ್ ಆಯಿತು. ನೆಕ್ಸ್ಟ್ ಈ ಮಿಸ್ಟೇಕ್ ನಾನು ಮಾಡ್ದಿರೋ ಥರ ಎಚ್ಚೆತ್ತಿಗೆ ಒಯ್ಕೋಬೇಕು ವಹಿಸ್ಕೋಬೇಕು ಅಷ್ಟೇ. ಹಂಗೆ ಇನ್ನು ಏನೋ ಹೇಳ್ತಾ ಇದ್ದೆ ಅಂತಂದರೆ, ಬೀನ್ಸಿಂದ ಮಾಡಿದರೆ ಚೆನ್ನಾಗಿರುತ್ತೆ. ಬೀನ್ಸಿಂದ ನಾನು ಮಾಡ್ತೀನಿ ಏನೋ ಬಸ್ಸಾರು ಚೆನ್ನಾಗಿರುತ್ತೆ, ಬೀನ್ಸಿಂದಾದರೆ ಚೆನ್ನಾಗಿರುತ್ತೆ ಅದ್ರದ್ದು. ಓಕೆ, ಇನ್ನು ಸೊಪ್ಪಿದೆ, ಇನ್ನು ಮಸೊಪ್ಪಿನ ಸೊಪ್ಪಿದೆ, ಅದನ್ನು ಕೂಡ ಮಾಡಬೇಕು. ಇನ್ನು ಯಾವಾಗ ಮಾಡೋದು ನೋಡಬೇಕು. ಸ್ವಲ್ಪ ಇನ್ನೊಂದು ವಾರದಲ್ಲಿ, ಸ್ವಲ್ಪ ಇನ್ನೊಂದು ವಾರ ನಾನು ಫುಲ್ ಬ್ಯುಸಿ ಇರ್ತೀನಿ. ಆದರೂ ಕೂಡ ವೀಡಿಯೋ ಅಪ್ಲೋಡ್ ಮಾಡೋದು ನಾನು ಮಿಸ್ ಮಾಡಲ್ಲ. ಸಾರೇನೋ ತುಂಬ ಟೇಸ್ಟಿಯಾಗಿ ಇತ್ತು, ಊಟ ಮಾಡಿದ್ವಿ ನಾನು ನನ್ನ ಮಗಳು. ಅನ್ನನೇ ಮಾ ಅನ್ನನೇ ಮಾಡಿದ್ದೆ, ಮುದ್ದೆ ಮಾಡಿರಲಿಲ್ಲ. ರೇಷನ್ ಅಕ್ಕಿ ಖಾಲಿಯಾಗೋಗಿತ್ತು, ಮಾಡ್ಕೋಬೇಕು ಅದು ಕೂಡ. ಅದನ್ನು ಕೂಡ ಮಾಡಿದರೆ ನಾನು ವೀಡಿಯೋ ಮಾಡಿ ನಿಮಗೆ ಶೇರ್, ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ ಅಂತ. ಇನ್ನು ಬದನೆಕಾಯಿ ತೊಗೊಂಬಂದಿದ್ದೆ, ಒಂದು ಅರ್ಧ ಕೆ ಜಿ ಬದನೆಕಾಯಿನೂ ಇದೆ, ಅದನ್ನು ಮಾಡೇ ಇಲ್ಲ ಒಂದು ಸಲನೂ ಕೂಡ. ಒಂದೇ ಸಲ ನಾನು ವಾರಕ್ಕಾಗೋಷ್ಟು ಅಂತ ತಗೊಂಡು ಬರ್ತೀನಿ, ಅದು ಹದಿನೈದು ದಿನಕ್ಕಾಗೋಷ್ಟು ಆಗಿರುತ್ತೆ. ಬರೀ ಒಂದು ನೂರು ರೂಪಾಯಿ ನೂರೈವತ್ತು ರೂಪಾಯಿ ತಗೊಂಡು ಬಂದರೆ ಯಾವ್ದು ಮಾಡ್ತೀಯಾ ಯಾವ್ದು ಬಿಡ್ತೀಯ, ರಿಪೀಟ್ ರಿಪೀಟ್ ಅದನ್ನೇ ಮಾಡಬೇಕಾಗಿರುತ್ತೆ. ಇನ್ನೊಂದು ಇಲ್ಲೇ ಹತ್ರದಲ್ಲಿ ಎಲ್ಲೂ ಮಾರ್ಕೆಟ್ಗಳು ತರಕಾರಿದು ಆ ಥರದ್ದು ಯಾವೂ ಇಲ್ಲ. ಹಂಗಾಗ್ಬಿಟ್ಟು ನಾನು ಒಂದು ಸಲ ಹೋದರೆ ಒಂದೇ ಸಲ ತಗೊಂಡು ಬಂದುಬಿಡ್ತೀನಿ. ಹಂಗಾಗಿ ಇವಾಗ ಸೊಪ್ಪು ಕೂಡ ಬಸ್ಸಾರಿನ ಸೊಪ್ಪು ಇದೆ, ಮ ಸೊಪ್ಪಿನ ಸೊಪ್ಪು ಇದೆ, ಯಾವ್ದು ಮಾಡಲಿ ಯಾವ್ದು ಬಿಡಲಿ. ಬದನೆಕಾಯಿನೂ ಕೂಡ ಇದ್ದಾವೆ, ಅದ್ರದ್ದಾದರೂ ಮಸ್ಕಾಯಿನೋ ಏನಾದರೂ ಬಜ್ಜಿನೋ ಮಾಡೋಣ ಅಂದರೆ ಅವು ಕೂಡ ಮೆಲ್ಲಗೆ ಯೆಲ್ಲೋ ಕಲರಿಗೆ ತಿರ್ಗಾ ಸ್ಟೇಜ್ ಇನ್ನೇನಿನ್ನ ಎರಡು ಮೂರು ದಿನ ಬಿಟ್ಟರೆ ತಿರುಗುತ್ತೆ. ಇವಾಗ ಈ ಸಾರು ಕೂಡ ಇದು ಕೂಡ ಲೈಟಾಗಿ ಬೂಸ್ಟ್ ಬರೋ ಥರ ಕಾಣಿಸ್ತಾ ಇತ್ತು. ಬೇಗ ಬೇಗ ಮಾಡದೇ ಇದ್ದರೆ ಒಂದೇ ಸಲ ಎಲ್ಲ ತೊಗೊಂಬಂದು ಫ್ರಿಜ್ಜಲ್ಲಿ ಇಟ್ಬಿಟ್ರೆ ಹಿಂಗೆ ಆಗೋದು. ಆದಷ್ಟು ಬೇಗ ನಾವು ಕ್ಲಿಯರ್ ಮಾಡ್ಕೋಬೇಕು. ಸೊ ಏನಾದರೂ ತರಕಾರಿ ತಂದರೆ ಮೂರು ದಿನಕ್ಕೆ ಆಗೋಷ್ಟು ತಂದುಬಿಟ್ಟು ನಾವು ಬೇಗ ಯೂಸ್ ಮಾಡ್ಕೊಂಡು ಇದು ಮಾಡಿಬಿಡ್ಬೇಕಷ್ಟೇ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇವತ್ತಿನ ಒಂದು ಈ ವಿಡಿಯೋ ಇಷ್ಟ ಆಗಿತ್ತು ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ನಾನು ಈ ವಿಡಿಯೋ ದಯವಿಟ್ಟು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಲೈಕ್ ಕೊಡಿ, ಶೇರ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ನಾನು ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ಲವ್.